Hello guys, ನಾನು ಆರ್ಯನ್ ಏರಾವ್. ಇವತ್ತು ನಾನು ಬ್ಲಾಗ್ ಶುರು ಮಾಡಿದ್ದೀನಿ. ಈಗ ತಿಂಡಿ ತಿನ್ನುವ. ಇವತ್ತು ತಿಂಡಿಗೆ ಉಪ್ಪಿಟ್ಟು ನೋಡುವ, ತಿನ್ ತಿನ್ಬಿಟ್ಟು ಹ್ಞೂ ಉಪ್ಪಿಟ್ಟು ಹಾಕೊಂಡಿದ್ದೀನಿ, ಈಗ ತಿಂತಾ ಇದ್ದೀನಿ. ಟೇಸ್ಟ್ ನೋಡುವ. ಫ್ಯಾಂಟಾಸ್ಟಿಕ್. ಸೊ ಈಗ ನಾನು ಮನೆಯಿಂದ ಗುತ್ತಿಯಮ್ಮ ಟೆಂಪಲ್ವರೆಗೂ ಹೋಗಿ ಬರೋಣ ಅಂತಿದ್ದೀನಿ. Let's go, ಹೋಗಿ ಬರೋಣ ಹೆಂಗಿರುತ್ತೆ. ಸೊ ಈಗ ನಾನು ಹೊಡಿ ಹೊಡಿತಾ ಇದ್ದೀನಿ, ಜಸ್ಟ್ ಕಲಿತಾ ಇರೋದು ಇದನ್ನ ಗೇರ್ ಸೈಕಲನ್ನು. ಅಲ್ಲಿವರೆಗೂ ಅಪ್ಪಲ್ಲಿ ಹೊಡಿತಾ ಇದ್ದ ಇದ್ದೀನಿ ನೋಡಿ. ಇಲ್ಲಿ ಅಪ್ಪು ಬಂದಿದೆ. ಈಗ ಅಲ್ಲಿಂದ ಇನ್ನೊಂದು ಸ್ವಲ್ಪ ಆಫ್ ರೋಡಿಂಗ್ ಹೋಗಿ ಅದಾದ್ಮೇಲೆ ಅಲ್ಲಿ ಗುತ್ತಮ್ಮ ದೇ ದೇವಸ್ಥಾನವರೆಗೂ ಹೋಗಿ ಇಲ್ಲಿ ವಾಪಸ್ ಬರ್ತೀವಿ. ಇನ್ನೊಂದು ಸ್ವಲ್ಪ ಅರ್ಧ ಕಿಲೋಮೀಟರ್ ಇದೆ ಗುತ್ತಿಯಮ್ಮ ಟೆಂಪಲ್ಲು. ನನ್ನ ಕೈ ನನ್ನ ಕೈ ನೋವು ಐತೆ ಮಾರ್ರೆ, ಆ ಥರ ಸ್ಟ್ರಾಂಗ್ ಐತೆ. ಬಾಯ್. ಇಲ್ಲಿಂದ ಹೋಗೋಣ ಹೋಗೋಣ, ಸುಮ್ಮನೆ ಆಫ್ ರೋಡಿಂಗ್ ಹೋಗೋಣ,
ಹ್ಞೂ ಚೆನ್ನಾಗಿರುತ್ತೆ ರೋಡಿಂಗ್.
ಸ್ಕೂಲ್ವರೆಗೂ ಹೋಗ್ಬರೋಣ. ಈಗ ನಾವು ಗುತ್ತಿಯಮ್ಮ ದೇವಸ್ಥಾನ ಎದುರುಗಡೆನೇ ಇದ್ದೀವಿ. ಅಲ್ಲಿ ದೇವಸ್ಥಾನ ನೋಡ್ಬೋದು ನೋಡಿ ಅಲ್ಲಿ. ಈಗ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಫಸ್ಟ್ ಗೇರಲ್ಲೇ ಹೋಗ್ತಾ ಇರೋದು ನಾವು.
ಗಾಡಿಗಳು. ನನಗೆ ಮೇನ್ ರೋಡಲ್ಲಿ ಓಡಿಸ್ಲಿಕ್ಕಾಗಿಲ್ಲ, ಆಗಲ್ಲ. ಅದಕ್ಕೆ ನಾನು ಇಲ್ಲಿ ಆಫ್ ರೋಡಿಂಗ್ ಆಫ್ ರೋಡಿಂಗಿಗೆ ಬಂದಿದ್ದೀನಿ. ಈಗ ಮನೆಗೆ ಮನೆಗೆ ಹೋಗ್ತಾ ಇದ್ದೀನಿ. ಈಗ ನಾವು ಡ್ಯಾಡಿಗೆ ಬಂದಾಗಿದೆ, ಸೈಕಲ್ ಹೊಡಿಬೇಕು. ಈಗ ನಾನು ಅಯ್ಯನ ಜೊತೆಗೆ ಸೈಕಲ್ ಹೊಡಿತಾ ಇದ್ದೀನಿ. ಅಯಾನ್ ಮುಂದೆ ಹೋಗ್ಬೇಕು. ಸರಿ, ಈಗ ನಾನೊಂಚೂರು ಸೈಕಲ್ ಹೊಡೆದು ನೋಡ್ತೀನಿ. ಈಗ ನೋಡುವ ಬನ್ನಿ. ಈಗ ನಾನು ಫುಲ್ಲು ಸೈಕಲ್ ಹೊಡೆದು ಬಂದಾಗಿದೆ. ಈಗ ಮನೆಗೆ ಹೋಗ್ತಾ ಮನೆಗೆ ಬಂದಿದ್ದೀನಿ. ಈಗ ಮನೆಗೆ ಹೋಗಿ ಎಲ್ಲದು ಹೇಳ್ತೀನಿ, ಬನ್ನಿ. ಸೊ ಇವತ್ತಿನ ವ್ಲಾಗ್ ನಾನು ಎಂಡ್ ಮಾಡ್ತಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸ್ಕಿಪ್ ಮಾಡದೆ ನೋಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀನಿ. ಬಾಯ್.